Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Guhantara resorts. Explore luxury cave retreats.
ನಮಸ್ಕಾರ, ನನ್ನ ಹೆಸರು vasudhendra ಅಂತ. ಮೂಲತಃ ಕತೆಗಾರ ನಾನು. ಕತೆ ಕಾದಂಬರಿಗಳನ್ನು ಕನ್ನಡದಲ್ಲಿ ಬರಿತೀನಿ. ಬಟ್ ಇದ್ರ ಜೊತೆಯಲ್ಲಿ ನನಗೆ ಚಾರಣದ ಟ್ರೆಕ್ಕಿಂಗ್ ಅಥವಾ ಹೈಕಿಂಗ್ ಅಂತ ಏನು ಹೇಳ್ತೀರೋ ಅದರ ಅಭ್ಯಾಸ ತುಂಬ ಇದೆ ನನಗೆ. ಮತ್ತೆ ಮತ್ತೆ ಪರ್ವತಗಳನ್ನು ಹುಡುಕೊಂಡು ಹೋಗ್ತೀನಿ. ಸೊ ಇಲ್ಲಿ ಚಾರಣವನ್ನು ಬಹುತೇಕರು ಇತ್ತೀಚಿನ ಹೊಸ ಯುವಕರೆಲ್ಲರಂತೂ ಅದನ್ನು ತಮ್ಮ ಹವ್ಯಾಸವಾಗಿ ಮಾಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ನನ್ನ ಈ 10-15 ವರ್ಷಗಳ ಚಾರಣದ ಅನುಭವದಿಂದ ಏನು ಸಲಹೆಗಳನ್ನು ನಿಮಗೆ ಕೊಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಕೆಲವು ಸಂಗತಿಗಳನ್ನು ನಾನು ಹೇಳ್ತೀನಿ. ಒಂದೇನಪ್ಪ ಅಂದರೆ, ಚಾರಣ ಭಾಳ ಮುಖ್ಯ ನಂಗೆ ಯಾಕೆ ಅನಿಸುತ್ತೆ ಅಂದರೆ, ಚಾರಣದಲ್ಲಿ ಹೋದವರು ಯಾರು ಈ ಆರ್ಥಿಕ ಸಂಬಂಧವಾದಂಥ ಸಂಗತಿಗಳನ್ನು ಮಾತಾಡಲ್ಲ. ಅಂದರೆ ರಿಯಲ್ ಎಸ್ಟೇಟ್ ಬೆಲೆ ಎಷ್ಟು, ಸ್ಟಾಕು ಶೇರು ಎಷ್ಟಿಟ್ಕೊಂಡಿದ್ಯಾ, ನಿನ್ನ ಸ್ಯಾಲ್ರಿ ಎಷ್ಟು ಬರುತ್ತೆ, ಅಥವಾ ನೀನೇನು ಆಸ್ತಿ ಮಾಡ್ಕೊಂಡಿದೀಯಾ, ಈ ವಿಷಯದಲ್ಲಿ ಮಾತ್ರ ಅಪ್ಪಿ ತಪ್ಪಿನೂ ಮಾತಾಡಬೇಡಿ. ಆ ವಿಷಯದಲ್ಲಿ ಪ್ರಶ್ನೆಗಳನ್ನು ಕೇಳಬೇಡಿ. ಏಕೆಂದರೆ ಅವನ್ನೆಲ್ಲವನ್ನ ಮರೆತು ನಾವು ಎಲ್ಲರೊಳಗೆ ಒಬ್ಬನಾಗಬೇಕು ಅಂತ ಚಾರಣಕ್ಕೆ ಹೋಗಿರ್ತೀವಿ. ಅದು ಭಾಳ ಭಾಳ ಮುಖ್ಯವಾದಂಥ ಸಂಗತಿ. ಆರ್ಥಿಕ ಸಂಗತಿಗಳನ್ನು ಮಾತಾಡಬಾರ್ದು ಅಲ್ಲಿ ಅನ್ನುವಂಥದ್ದು. ಎರಡನೇದೇನು ಅಂತಂದರೆ, ನೀವು ಏನೇ ಮಾಡಿದ್ರು, ನೀವು ಎಷ್ಟೇ ದೊಡ್ಡ ಮನುಷ್ಯ ಆದ್ರೂ ಪ್ರಕೃತಿಯ ಮುಂದೆ ನಾನು ಸಣ್ಣವನು ಅನ್ನೋ ಒಂದು ಮನೋಭಾವ ಇರಬೇಕು ನಿಮ್ಮಲ್ಲಿ. ಬೆಟ್ಟಗಳು ಯಾವತ್ತೂ ನಮಗಿಂತ ದೊಡ್ಡವು. ಬೆಟ್ಟಕ್ಕೆ ನಾವು ಗೌರವವನ್ನು, ಪರ್ವತಗಳಿಗೆ ಗೌರವವನ್ನು ಕೊಟ್ಟು ಚಾರಣವನ್ನು ಮಾಡಬೇಕು. ನಿನ್ನ ಹತ್ರ ಬಂದಿದ್ದೀನಪ್ಪ, ರಕ್ಷಣೆ ಮಾಡು ನನ್ನ ಅಂತ ಮನಸ್ಸಿನಲ್ಲಿ ಭಾವ ಇಟ್ಕೊಂಡು ಚಾರಣವನ್ನು ಮಾಡಬೇಕೇ ಹೊರತಾಗಿ ನಾನು ನಿನಗಿಂತ ದೊಡ್ಡವನು ಅನ್ನೋ ಒಂದು ಅಹಂಕಾರ ಪ್ರದರ್ಶನ ಮಾಡಿದರೆ ನಾವು ಬೆಟ್ಟಗಳಲ್ಲಿ, ಪರ್ವತಗಳಲ್ಲಿ ಅದು ನಮ್ಮ ಮೇಲೆ ಮುನಿಯುತ್ತೆ. ಸೊ ದಯವಿಟ್ಟು ಆ ಸಂಗತಿಗಳನ್ನು ಮಾಡಬೇಡಿ, ವಿನಯಪೂರ್ವಕವಾಗಿ ಚಾರಣವನ್ನು ಮಾಡಿ ಅಂತ. ಮತ್ತೊಂದೇನೆಂದರೆ, ಕೇಳಿಸ್ಕೊಳ್ಳೋ ಸಂಗತಿಗಳು ತುಂಬ ಇರುತ್ತೆ. ಕಾಣುವುದಕ್ಕಿಂತ ಕೇಳುವುದು ತುಂಬ ಜಾಸ್ತಿ ಆಗುತ್ತೆ. ಮತ್ತು ನಮ್ಮ ಮೂಗೇನಿದೆಯಾ, ನಾಸಿಕ ಇದೆಯಲ್ಲ, ಬೇರೆ ಬೇರೆ ಪರಿಮಳಗಳನ್ನು ಗ್ರಹಿಸುವ ಶಕ್ತಿ ಅಲ್ಲಿ ತುಂಬ ಇರಬೇಕು ಅನಿಸುತ್ತೆ ನನಗೆ. ಆ ಕಾರಣವಾಗಿ ಅಂದರೆ ಕಣ್ಣು ಇದೆ, ಕಣ್ಣು ನಾವು ಯಾವತ್ತೂ ನಾವು ನಗರದಲ್ಲಿದ್ದವರಿಂದ ಕಣ್ಣಿಗೆ ತುಂಬ ನಾವು ಟ್ರೈನಿಂಗ್ ಕೊಟ್ಟಿರ್ತೀವಿ, ನಾವು ಸಿಕ್ಕಾಪಟ್ಟೆ ತಯಾರಿ ಮಾಡ್ಕೊಂಡಿರ್ತೀವಿ, ಕಣ್ಣೇ ಮುಖ್ಯ ಅಂದ್ಕೊಂಡಿರ್ತೀವಿ ಅಲ್ಲ. ಆದ್ದರಿಂದ ಕಿವಿ ಬಹಳ ಮುಖ್ಯ ಆಗುತ್ತೆ ಚಾರಣದಲ್ಲಿ. ಸೊ ಅದರಿಂದ ಆದಷ್ಟು ಕಡಿಮೆ ಮಾತಾಡಿ, ಏಕೆಂದರೆ ನಿಮಗೆ ಕಾಡಿನಲ್ಲಿ ಸಿಗುವ ಸದ್ದುಗಳು ನಾಡಿನಲ್ಲಿ ಸಿಗಲ್ಲ. ನಿಮಗೆ ಬೇರೆ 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 ಜೀವ ವೈವಿಧ್ಯದ ಸದ್ದುಗಳಲ್ಲಿ ಕೇಳಿಸುತ್ತಲ್ಲ, ಅದನ್ನು ನೀವು ಕೇಳಿಸ್ಕೊಳ್ಬೇಕು. ಅದಕ್ಕೆ ಕಿವಿಯನ್ನು ಜಾಗ್ರತೆಯಿಂದ ಕಾಪಾಡಿಕೊಂಡು ಕೇಳಿಸ್ತಾ ಇರಬೇಕು. ಮಾತಿಗೆ ನಾನಂತೂ ಏನು ಮಾಡ್ತೀನಿ ಅಂದರೆ, 4 ದಿನ ಚಾರಣ ಇದೆ ಅಂದರೆ ಒಂದು ದಿನ ಮೌನಾಚರಣೆಯನ್ನು ಮಾಡ್ತೀನಿ ನಾನು. ಮೌನಾಚರಣೆಯನ್ನು ಮಾಡ್ತೀನಿ, ಬೇಡವೇ ಬೇಡ ಅಂತಂತ ಹೇಳಿ. ಸೊ ಮೌನಾಚರಣೆ ಮಾಡಿ ಕೇಳಿಸ್ಕೊಳ್ಳೋದಕ್ಕೆ ತಯಾರು ಮಾಡ್ತೀನಿ. ಜೊತೆಗೆ ಅಲ್ಲಿಯ ಪರಿಮಳಗಳು ಬೇರೆ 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 ವೃಕ್ಷಗಳಿರುತ್ತೆ, ಬೇರೆ ಬೇರೆ ರೀತಿಯ ಹಣ್ಣುಗಳಿರೋ ಸಾಧ್ಯತೆಗಳಿರುತ್ತೆ, ಅಲ್ಲಿಯ ಒಂದು ಜೀವನ ಕ್ರಮ ಬೇರೆ ಇರುತ್ತೆ, ಆ ಪರಿಮಳಗಳು ಬೇರೆ ಬೇರೆ ಸಿಗುತ್ತೆ ನಮಗೆ. ಅದನ್ನು ಗಮನಿಸ್ಕೊಳ್ಳಿ ನೀವು, ಏನು ಸಿಗ್ತಾ ಇದೆ ಅಲ್ಲಿ, ಹೇಗೆ ಪರಿಮಳ ಬೀರುತ್ತೆ ಅದು ಅನ್ನುವಂಥದ್ದು. ಇವೆರಡು ಬಹಳ ಮುಖ್ಯ ಅಂತ ಅನಿಸುತ್ತೆ ನನಗೆ. ಇವೆರಡು ಕಿವಿ ಮತ್ತು ಕಣ್ಣಿಗೆ, ಮೂಗಿಗೆ ಹೆಚ್ಚಿನ ಒಂದು ಶಕ್ತಿ ಕೊಡಿ, ಅಥವಾ ಅದಕ್ಕೆ ಹೆಚ್ಚು ಕೆಲಸ ಕೊಡಿ. ಬಾಯನ್ನು ಆದಷ್ಟು ಸುಮ್ಮನೆ ಇಟ್ಟಿರಿ, ಊಟ ಮಾಡೋದಕ್ಕೆ ಬಿಟ್ಟು ಬೇರೆದಕ್ಕೆ ಬೇಡ ಬಾಯಿ ಅಂತ ಅನಿಸುತ್ತೆ. ಮತ್ತೊಂದೇನೆಂದರೆ, ಯಾವುದೇ ಒಂದು ಹೊಸ ಸ್ಥಳಗಳನ್ನು ಹೋದಾಗ ನಮ್ಮ ಒಂದು ಸಂಘ, ನಾನು ಬದುಕಿದ ಕ್ರಮ, ನನ್ನ ರೀತಿ ನೀತಿಯೇ ಶ್ರೇಷ್ಠ ಅನ್ನುವ ಅಹಂಕಾರವನ್ನು ಕಳಚಿಟ್ಬಿಡಿ. ಏಕೆಂದರೆ ನಮ್ಮದಲ್ಲದ್ದು ಕೂಡ ಒಳ್ಳೆಯ ಸಂಗತಿಗಳು ಜಗತ್ತಿನಲ್ಲಿದೆ, ಸಾಕಷ್ಟು ಸಂಗತಿಗಳಿರುತ್ತೆ. ಆದ್ದರಿಂದ ಅಲ್ಲಿ ಹೋದಾಗ ಹೊಸತನ್ನು ಕಲ್ತ್ಕೊಳ್ಳೋದಕ್ಕೆ ತೆರೆದ ಮನಸ್ಸಿಟ್ಕೊಂಡು ಹೋಗಬೇಕಾಗತ್ತೆ. ನೀವು ಏನು ಹೊಸತು ನನಗೆ ಕಾಣಿಸ್ಬೋದು ಅನ್ನುವಂಥದ್ದನ್ನು ನೀವು ನಾನು ಶ್ರೇಷ್ಠ ಅನ್ನೋ ಕಲ್ಪನೆಯನ್ನು ತೊರೆದಿದ್ರೆ ಮಾತ್ರ ನಿಮಗೆ ಹೊಸದು ಕಾಣುತ್ತೆ ಹೊರತಾಗಿ ನಾನೇ ಎಲ್ಲದಕ್ಕಿಂತ ಅದ್ಭುತ ಅನ್ನುವಂಥ ಭಾವ ಇಟ್ಟರೆ ನಿಮ್ಮಲ್ಲಿದ್ದರೆ ನಿಮಗೆ ಏನೇನೇನೇನು ಕಾಣಿಸಲ್ಲ. ಅಲ್ಲಿ ಯಾವ ಸಂಗತಿಗಳು ನಿಮಗೆ ಒಂದು ಮುದ ಕೊಡೋದಿಲ್ಲ ಅಂತ ನನಗನ್ಸುತ್ತೆ. ಸೊ ಅದ್ರ ಕಡೆಗೆ ಒಂದು ರೀತಿಯ ಗಮನ ಕೊಡಿ. ಆಮೇಲೆ ಏನಂದರೆ, ಚಾರಣದಲ್ಲಿ ಸೋಲು ಅನ್ನೋದಿಲ್ಲ. ಯಾಕಂದರೆ ಎಷ್ಟೋ ಸಂದರ್ಭದಲ್ಲಿ ನಮಗೆ ಬೆಟ್ಟ ಹತ್ತೋಕ್ಕೆ ಪ್ರಯತ್ನ ಪಡ್ತೀವಿ, ಅದು ಯಶಸ್ವಿ ಆಗಲ್ಲ ನಮಗೆ, ಅರ್ಧ ದಾರಿಗೆ ನಾವು ವಾಪಸ್ ಬರಬೇಕಾಗತ್ತೆ. ಬಟ್ ಅದರಿಂದ ಏನೂ ಸಮಸ್ಯೆ ಇಲ್ಲ. ಎಷ್ಟು ದೂರ ತನಕ ಹೋಗೋದಾಗಿರುತ್ತೋ ಅಷ್ಟು ದೂರ ತನಕ ಹೋಗಿ ಮತ್ತೆ ವಾಪಸ್ ಬಂದುಬಿಡಿ. ನೀವು ವಾಪಸ್ ಬಂದಮೇಲೆ ಇನ್ನೊಂದು ದಿನ ಹೋಗುವಿರಂತೆ, ಇನ್ನಷ್ಟು ಬಲಾಢ್ಯರಾಗಿ, ಇನ್ನಷ್ಟು ದೈಹಿಕವಾಗಿ ನೀವು ಇದನ್ನು ಒಂದು ಶಕ್ತಿಯನ್ನು ಗಳಿಸಿ ಮತ್ತೆ ಹೋಗಿ ಅದನ್ನು ಮಾಡ್ಬೋದಾಗತ್ತೆ. ಆದರೆ ಹಠ ಹಿಡಿಬೇಡಿ. ನಿಮ್ಮ ಶಕ್ತಿ ಮೀರಿ ಅಯ್ಯೋ ಈ ಸಲ ಹೋಗಲೇಬೇಕು, ಬಂದಿದ್ದೀನಿ, ಮುಗಿಸೇ ಮುಗಿಸ್ತೀನಿ ಅನ್ನುವಂತಹ ಒಂದು ಹಠಕ್ಕೆ ಬೀಳಬೇಡಿ. ನಿಮ್ಮ ದೈಹಿಕ ಸ್ಥಿತಿಗತಿಗಳನ್ನು ನಿಮ್ಮ ಜೊತೆಯಲ್ಲಿ ಲೋಕಲೈಟ್ಸ್ ಯಾರು ಬಂದಿರ್ತಾರೋ, ಗೈಡ್ಸ್ ಅಂತ ಯಾರು ಇರ್ತಾರೋ ಅವ್ರು ಕಂಡ್ಕೊಳ್ತಾರೆ. ಎಷ್ಟು ಸುಲಭ ಕಂಡ್ಕೊಂಡ್ಬಿಡ್ತಾರೆ ನೀವು ಹೇಗಿದ್ದೀರಾ, ನಿಮ್ಮ ಕೈಯಲ್ಲಿ ಆಗುತ್ತೋ ಇಲ್ಲೋ ಇಷ್ಟು ಅರ್ಧ ದಾರಿಗೆ ಬಂದಮೇಲೆ ಅನ್ನೋದು ಗೊತ್ತಾಗತ್ತೆ ಅವರಿಗೆ. ಅವರ ಮಾತಿಗೆ ಸ್ವಲ್ಪ ಗೌರವ ಕೊಡಿ. ಜೀವ ಅಪಾಯ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ ಎಷ್ಟೇ ಇದಾದ್ರೂ ಅಂತ. ಮತ್ತು ಏನು ಅಂದರೆ, ಚಾರಣಕ್ಕೆ ಹೋದಾಗ ಲಕ್ಸುರಿ ಬಯಸಬೇಡಿ. ನಾವು ಲಕ್ಸುರಿಯಾಗಿರ್ತೀನಿ, ನನಗೆ ಸುಖವೇ ಮುಖ್ಯ ಅಂತಂದರೆ ನಿಮಗೆ ಚಾರಣ ಅಲ್ವೇ ಅಲ್ಲ. ನೀವು ಬೇಕಂದರೆ ಯಾವುದನ್ನ ಒಂದು ದೊಡ್ಡ ಸಿಟಿಗೆ 5 ಸ್ಟಾರ್ ಹೋಟ್ಲಲ್ಲಿರೋ ಒಂದು ಪ್ರವಾಸವನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಚಾರಣಕ್ಕೆ ನಾವು ಹೋಗೋದು ಹೊಸತನ್ನು ಕಾಣೋದಕ್ಕೆ ಮತ್ತು ಕಾಡಿನ ಮತ್ತು ನಿಸರ್ಗದ ಜೊತೆಯಲ್ಲಿ ಬೆರೆಯೋದಕ್ಕೆ. ಅಲ್ಲಿ ನಿಮಗೆ ಯಾವ ದೊಡ್ಡ ಸೌಲಭ್ಯಗಳು ಇರಲ್ಲ. ಸುಖವಾಗಿ ಸರಳವಾಗಿ ಎಷ್ಟು ಸಾಧ್ಯವೋ ಅಷ್ಟರಲ್ಲಿ ನಾವು ಬದುಕೋದಕ್ಕೆ ಸಾಧ್ಯ ಆಗುತ್ತೆ ಅಲ್ಲಿಗೆ. ಅದಕ್ಕಿದಬೇಕು. ಮತ್ತು ಇನ್ನೊಂದು ಏನಂದರೆ, ಅಪರಿಚಿತ ಜಾಗಗಳು ಎಷ್ಟೇ ಸುರಕ್ಷಿತ ಅನಿಸಿದ್ರು ಅವು ಸುರಕ್ಷಿತ ಅಲ್ಲ. ಅಲ್ಲಿ ನಾವು ಯಾವುದೇ ಹಂತದಲ್ಲೂ ದಾರಿ ತಪ್ಪಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಕೆಲವೊಮ್ಮೆ ದಾರಿ ತಪ್ಪಿಸ್ಕೊಂಡ್ರೆ ಸಾವು ಕೂಡ ಬರ್ಬೋದು ನಮಗೆ ವಾಪಸ್ ಬರ್ಲಿಕ್ಕೆ ಗೊತ್ತಾಗದೆ ಸಾವನ್ನು ಬರ್ಬೋದು. ಆದ್ದರಿಂದ ನೀವು ಸ್ಥಳೀಯರ ಜೊತೆಗೆ ಚಾರಣ ಮಾಡೋದು ಒಳ್ಳೆಯದು. ಒಬ್ಬರೊಬ್ಬರೇ ನೀವು ಹೋಗುವಂಥದ್ದಲ್ಲ. ಸ್ಥಳೀಯರನ್ನು ಕರ್ಕೊಂಡು ನೀವು ಚಾರಣಕ್ಕೆ ಹೋದರೆ ಅದು ನಿಮಗೆ ಸುರಕ್ಷತೆ. ಅದು ನಿಮಗೆ ಎಷ್ಟೇ ಗೊತ್ತಿದೆ, ನನಗೆ ಗೊತ್ತಪ್ಪ, ನಾನು 5 ಸಲ ಹೋಗಿದ್ದೀನಿ ಈ ಟ್ರೆಕ್ಕಿಂಗ್ ಅಂದ್ರೂ ನನಗಿನ್ನೂ ಯಾರಾದರೂ ಸ್ಥಳೀಯರ ಜೊತೆಲಿದ್ರೇ ಒಳ್ಳೆಯದು ಅನಿಸುತ್ತೆ. ಯಾಕೆಂದರೆ ನಾವು ಎಷ್ಟು ಸಲ ಟ್ರೆಕ್ ಮಾಡಿದ್ರು ನಾವು ಸ್ಥಳೀಯರಾಗೋದಕ್ಕೆ ಸಾಧ್ಯ ಇಲ್ಲ. ಅದ್ರ ಕಡೆಗೆ ಒಂದಿಷ್ಟು ಗಮನ ಕೊಡಿ. ಬಟ್ ಆದಷ್ಟು ಚಾರಣಗಳನ್ನು ಬೇರೆ ದೇಶಗಳಲ್ಲೂ ಮಾಡಿ. ಭಾರತ ಒಂದು ಸ್ವರ್ಗ ಚಾರಣಕ್ಕೆ. ಭಾರತದಲ್ಲಿರುವಷ್ಟು ಚಾರಣ ಇನ್ನೆಲ್ಲೆಲ್ಲೂ ಸಿಗಲ್ಲ. ಬಟ್ ಬೇರೆ ದೇಶಗಳಲ್ಲೂ ಬೇರೆ ಥರದ ಪರ್ವತಗಳಿರುತ್ತೆ, ಬೇರೆ ಥರದ ಒಂದು ಜನಜೀವನ ಕ್ರಮಗಳಿರುತ್ತೆ. ಅಲ್ಲಿಗೂ ಪರ್ವತಗಳನ್ನು ಹುಡುಕೊಂಡು ಹೋಗಿ ನೀವು ಚಾರಣ ಮಾಡಿದರೆ ಹೆಚ್ಚು ಸಂತೋಷ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Guhantara resorts. Explore luxury cave retreats.